ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 21, 2025ರಂದು ಜನನಿ ಸೇವಾ ಟ್ರಸ್ಟ್ ವತಿಯಿಂದ ವಿಶ್ವವಿಖ್ಯಾತ mysuru ದಸರಾ ಮಹೋತ್ಸವ 2025ರ ಅಂಗವಾಗಿ ಟ್ರಸ್ಟ್ ವತಿಯಿಂದ ದೇಶ ವಿದೇಶ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವ ಪ್ರವಾಸಿಗರಿಗೆ ಮೈಸೂರಿನ ಸಂಸ್ಕೃತಿ ಬಿಂಬಿಸುವ ಸಲುವಾಗಿ mysuru ಪೇಟ ತೊಡಿಸಿ, ನಂಜನಗೂಡು ರಸಬಾಳೆ, mysuru ಚಿಗುರು ವೀಳ್ಯದೆಲೆ, mysuru ಪಾಕ್, mysuru ಮಲ್ಲಿಗೆ ಹೂ ನೀಡಿ, ಮಹಿಳೆಯರಿಗೆ ಬಳೆ ತೊಡಿಸಿ, ಸುಗಂಧ ದ್ರವ್ಯ ಸಿಂಪಡಿಸಿ, ಆರತಿ ಎತ್ತಿ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಅರಮನೆಗೆ ಆಹ್ವಾನಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ MK Ashok, ನಗರ ಅಧ್ಯಕ್ಷರು ಶ್ರೀ ಆರ್ ಮೂರ್ತಿ, ಕಾಂಗ್ರೆಸ್ ಸಮಿತಿ ಅಭಿಮನ್ಯು ಮಾವುತ, ಶ್ರೀ ವಸಂತ, ಶ್ರೀಮತಿ ಆರ್ ಸೌಮ್ಯ, ಜನನಿ ಸೇವಾ ಟ್ರಸ್ಟ್ ಹಂಶಿ ಪ್ರಸನ್ನಕುಮಾರ್, ಶ್ರೀಮತಿ ಎಸ್ ನಾಗರತ್ನ, ಶ್ರೀಮತಿ ನಂದಿನಿ ಜನನಿ ಸೇವಾ ಟ್ರಸ್ಟ್ ಹಾಗೂ ಮುಂತಾದವರು ಭಾಗಿಯಾಗಿದ್ದರು.
ಬೆಂಗಳೂರವನೇ. ದಸರಾ ತುಂಬಾ ನಾನು ಚಿಕ್ಕ ವಯಸ್ಸು ಸ್ಕೂಲಲ್ಲಿ ಇದ್ದಾಗಿಂದ ಬರ್ತಾ ಇದ್ದೀನಿ. ಇವಾಗ ಮಗನ್ನು ಕರ್ಕೊಂಡ್ ಬಂದಿದ್ದೀನಿ. ಮೇಯ್ನ್ ಆಗಿ ಬಂದಿರೋದೇ ಅರಮನೆ ಮತ್ತೆ ಆನೆಗಳನ್ನ ನೋಡೋದಕ್ಕೆ, ಸಿಟಿನಲ್ಲಿ ಲೈಟಿಂಗ್ಸ್ ನೋಡಕ್ಕೆ. ಇಲ್ಲ, ತುಂಬಾ ಚೆನ್ನಾಗಿ ಅನಿಸ್ತು. ಇದು ತುಂಬಾ ಸರ್ಪ್ರೈಸ್. ನಾವು ಈ ತರ welcome ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾ ಖುಷಿ ಆಯ್ತು. ಎಲ್ಲ ಆರ್ಗನೈಸರ್ಸ್ಗೂ ತುಂಬಾ ಧನ್ಯವಾದಗಳು. ನನ್ನ ಹೆಸರು ಸಂತೋಷ್ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ಬೆಂಗಳೂರಿಂದ ಬಂದಿರೋದು, ತ್ಯಾಗರಾಜ್ ನಗರದಲ್ಲಿರೋದು. ಸೊ ಪ್ರತಿ ವರ್ಷನೂ mysuru ದಸರಾ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಈ ವರ್ಷ ಮಗು ಎಕ್ಸಾಮ್ ಆದ್ಮೇಲೆ ಲೈಟಿಂಗ್ಸು, ಅರಮನೆ ಮತ್ತೆ ಇಲ್ಲಿ ಆನೆಗಳು ಎಲ್ಲ ಅಲಂಕಾರಗಳೆಲ್ಲ ನೋಡೋಣ ಅಂತ ಬಂದಿರೋದು. ತುಂಬಾ ಖುಷಿ ಆಯ್ತು. ನಿನ್ನೆನೂ ಲೈಟ್ಸ್ ಎಲ್ಲ ನೋಡಿದ್ವಿ. ಇವತ್ ರಾತ್ರಿನೂ ಆ ಒಂದು ಮೋಹಕವಾದ ಸುಂದರವಾದ ಕ್ಷಣನೆಲ್ಲ ಕಣ್ ತುಂಬಿಸ್ಕೊಳ್ಳೋಣ ಅಂತ ಬಂದಿದೀವಿ. ತುಂಬಾ ಖುಷಿ ಆಯ್ತು. ಮತ್ತೆ ಇವಾಗ welcome ಮಾಡಿದಂತೂ ನಮ್ಗೊಂಥರ ಸರ್ಪ್ರೈಸಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. Thank you so much. ನನ್ನ ಹೆಸರು ಶ್ರುತಿ ಅಂತ.
ಸಾಂಸ್ಕೃತಿಕ ನಗರ mysuru ನಗರದಲ್ಲಿ ಏನು ಸಾಂಪ್ರದಾಯಿಕವಾಗಿ ದಸರಾ ನಾಳೆಯಿಂದ ಪ್ರಾರಂಭ, ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಮೊದಲನೇ ದಿನ ಹಿಂದಿನ ದಿನ ನಾವು ಜನನಿ ಟ್ರಸ್ಟ್ ವತಿಯಿಂದ ಹೊರಗಡೆಯಿಂದ ಬರ್ತಕ್ಕಂಥ ಟೂರಿಸ್ಟನ್ನು ನಮ್ಮ ಸಾಂಪ್ರದಾಯಿಕವಾಗಿ ಬರಮಾಡಿಕೊಂಡು ದಸರಾನ ಆಚರಣೆ ಮಾಡಬೇಕು ಅಂತೇಳಿ ಏನು ಪ್ರತಿ ವರ್ಷದಂತೆ ಈ ಸಾರಿಯೂ MK Ashok ಅವರ ನೇತೃತ್ವದಲ್ಲಿರ್ತಕ್ಕಂಥ ಜನನಿ ಟ್ರಸ್ಟ್ ಮತ್ತು ಅವರ ಎಲ್ಲ ಪದಾಧಿಕಾರಿಗಳು mysuru ನಗರದ ಟೂರಿಸ್ಟ್ಗಳು ಏನು ಬಂದಿದ್ದಾರೆ ಪ್ರವಾಸಿಗರು ಅವರನ್ನು ಸಾಂಪ್ರದಾಯಿಕವಾಗಿ ಬರಮಾಡಿಕೊಂಡು ದಸರಾವನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅಶೋಕ್ ಮತ್ತು ವೃಂದದವರನ್ನು ಅಭಿನಂದಿಸ್ತಾ ಇದ್ದೀನಿ.
ನಮ್ಮ ಜನನಿ ಸೇವಾ ಟ್ರಸ್ಟ್ ವತಿಯಿಂದ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದದ್ದೇ ಈ ಬಾರಿಯೂ ದಸರಾ ಮಹೋತ್ಸವ 2025ರ ಅಂಗವಾಗಿ ದೇಶ ವಿದೇಶ ಮತ್ತು ವಿವಿಧ ರಾಜ್ಯಗಳಿಂದ ಆಗಮಿಸುವ ಪ್ರವಾಸಿಗರಿಗೆ ಒಂದು ಸಾಂಪ್ರದಾಯಿಕವಾಗಿ mysuru ಸಂಸ್ಕೃತಿ ಬಿಂಬಿಸುವ ಸಲುವಾಗಿ Mysuru ಬಾಳೆ, ನಂಜನಗೂಡು ರಸಬಾಳೆ, mysuru ಪೇಟ ತೊಡಿಸಿ ಮತ್ತು ಸುಗಂಧ ದ್ರವ್ಯ ಸಿಂಪಡಿಸಿ mysuru ಪಾಕು, ನಂಜನಗೂಡು ರಸಬಾಳೆನ, mysuru ವಿಳೆದೆಲೆ ಕೊಟ್ಟು mysuru ಮಲ್ಲಿಗೆ ಹೂವು ಮುಡಿಸಿ ಪ್ರವಾಸಿಗರನ್ನು ಇವತ್ತು ನಮ್ಮ ಜನನಿ ಸೇವಾ ಟ್ರಸ್ಟ್ ವತಿಯಿಂದ ಅರಮನೆ ಒಳಗೆ ಬರ ಮಾಡ್ಕೊಂಡ್ವಿ. ಈ ಬಾರಿ 2025ರ ದಸರಾ ಅತ್ಯಂತ ಯಶಸ್ವಿಯಾಗಲಿ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಹೆಸರು MK Ashoka, the city cooperative bank ನಿರ್ದೇಶಕರು ಹಾಗೂ ಜನನಿ ಸೇವಾ ಟ್ರಸ್ಟ್ನ ಅಧ್ಯಕ್ಷ.
ಎಲ್ರಿಗೂ ನಮಸ್ಕಾರ. ಅಶೋಕ್ನವ್ರ ಪ್ರೋಗ್ರಾಮ್ 5 ವರ್ಷ ನಾನು ಕಂಟಿನ್ಯೂಸ್ ಆಗಿ ಬರ್ತಿದ್ದೀನಿ. ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಜನಗಳೆಲ್ಲ ನಮ್ಮ ನಮ್ಮ ಮೈಸೂರಲ್ಲೇ ಈ ದಸರಾ ನಡೆಯೋದು, ಇನ್ನೆಲ್ಲೂ ನಡೆಯಕ್ಕೆ ಸಾಧ್ಯವಿಲ್ಲ. ಅದರಿಂದ ಎಲ್ಲ ಪೇಪರ್ ಎಲ್ಲ ಹಾಕಿದೆ, ನಾಳೆಯಿಂದ 2-3 ಲಕ್ಷ ಜನ ಬರ್ತಾರೆ ಅಂತ. ಅದೇ ನಂಗೆ ಸಂತೋಷ. ಎಲ್ಲರನ್ನೂ welcome ಮಾಡೋಣ ಅಂತಿದ್ದೀನಿ. ಧನ್ಯವಾದಗಳು. ಡಾಕ್ಟರ್ ಯದುಗಿರಿ.
ನಾನು ನಂದಿನಿ, ಜನನಿ ಟ್ರಸ್ಟ್ ಟ್ರಸ್ಟಿ ಮಾತಾಡ್ತಾ ಇರೋದು. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಈ ನವರಾತ್ರಿ ನಿಮ್ಮ ಎಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಆರೋಗ್ಯ, ನೆಮ್ಮದಿ ಎಲ್ಲಾನು ತರಲಿ ಅಂತ ನಾನು ನಮ್ಮ ಟ್ರಸ್ಟ್ನ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜನನಿ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಹಲವಾರು ವರ್ಷಗಳಿಂದ ಇದು ನಮಗೆ ಒಂಥರ ಖುಷಿ ಕೊಡುವಂತಹ ವಿಷಯವಾಗಿದೆ. ಅಂದ್ರೆ ಹೊರಗಡೆಯಿಂದ ಬರುವಂತಹ, ನೆರೆ ರಾಜ್ಯಗಳಿಂದ ಬರುವಂತಹ, ನೆರೆ ದೇಶಗಳಿಂದ ಬರುವಂತಹ ಒಂದು ಅರಮನೆಯನ್ನ ವೀಕ್ಷಣೆ ಮಾಡಕ್ಕೆ ಬರುವಂತಹ ಒಂದು ಪ್ರವಾಸಿಗರನ್ನ ಕರೆದು ಅವರಿಗೆ ಕುಂಕುಮ ಕೊಟ್ಟು, ಬಳೆಯನ್ನ ತೊಡಿಸಿ, mysuru ವಿಳೆದೆಲೆ, mysuru ಪೇಟ ಎಲ್ಲವನ್ನು ತೊಡಿಸಿ ನಾವು ಸಂಭ್ರಮಿಸ್ತೀವಿ. ನೋಡಿ, ಅವರ ಖುಷಿಯನ್ನ ನೋಡಿ ನಾವು ಸಂಭ್ರಮಿಸ್ತೀವಿ. ನಮ್ಮ ಜನನಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಅಶೋಕ್ ರವರು ಪ್ರತಿ ವರ್ಷ ಒಂದೊಂದು ವಿಶೇಷತೆಯನ್ನ ಇದರಲ್ಲಿ ಅಳವಡಿಸ್ಕೊಂತ ಬರ್ತಾ ಇದ್ದಾರೆ. ಹೀಗೆ ನಮ್ಮೆಲ್ಲರಿಗೂ ತುಂಬಾ ಖುಷಿಯಾಗಿದೆ. ಧನ್ಯವಾದಗಳು. ಇದಕ್ಕೆ ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ನಾನು ವ್ಯಕ್ತಪಡಿಸ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.